ಪಾಣಿ ಇಲ್ಲ, ಅದೇ ಹೇಳ್ತಾರೆ ಈಗ ಸರ್ ಬರ್ತಾ ಇದ್ದ. ನಾವು ಹೇಳೋದು ಇವರ ಇದ್ರಲ್ಲ 40ರಲ್ಲಿ ಆವಾಗ ಏನು ಮಾಡಿದ್ದಾರೆ ಅಂದರೆ, ಶಾನುಭೋಗರು ಇದರಲ್ಲಿದ್ದಾಗ ಗ್ರಾಮ ಠಾಣೆಗೆ ತೆಗೆದಿದ್ದಾರೆ 34 ಗುಂಟೆ ಇದರಲ್ಲಿ. ಅವಾಗ ಇದೆಲ್ಲ ಕಟ್ಕೊಂಡಿದ್ದಾರೆ. ನಾವೇನು ಇದು ಮಾಡಿಲ್ಲ, ಏನೋ ಬಂದಾಗ ನಾವು ಇದು ಮಾಡಿಕೊಟ್ಟಿದ್ದೀವಿ ಅಷ್ಟೇ. 1 ರೂಪಾಯಿ ಯಾರ ಹತ್ರ ನಾನು ಇಸ್ಕೊಂಡಿಲ್ಲ. ಬೇಕಾದರೆ ಇಂಥವ್ರು ನಾನು ಕೊಟ್ಟಿದ್ದೀನಿ, ಬರಲಿ ಏ ಸರ್. ಮತ್ತೆ ನಾನು ಅದು ಹಾಕಿ ಹಾಕಿ ಎಲ್ಲಿಗೆ ಹಾಕಿ ಎಲ್ಲ ಬಂದಿದೆ. ನನ್ನ ತಾಲೂಕು ಆಫೀಸಲ್ಲಿ ಇದೆ, ಇದರಲ್ಲಿ EO ಆಫೀಸಲ್ಲಿ ಇದೆ, ಪಂಚಾಯತಿಯಲ್ಲಿ ಇದೆ ನಾನು ಹಾಕಿರೋ ಡಾಕ್ಯುಮೆಂಟ್ಸು. ಅದು ಮಾಡೋಕ್ಕೆ ಬಂದರೆ ಅಳತೆ ಮಾಡೋಕ್ಕೆ ಬಿಡಲ್ಲ ನಾನು.
ಯಾರು?
నువ్వు చెప్పు,
నేను కదా నీకు అడ్డం చేయాలా?
ఇప్పుడు నేను ఇస్తానని చెప్పినా, ఇచ్చేయాలని చెప్పినా, ఇస్తానని చెప్పినా, ఇచ్చేయాలని చెప్పినా.
నేను ఇచ్చిండేది నీకు.
నువ్వు మాట్లాడద్దు. కొద్దికి తాలూకా వెయ్యి తాలూకా.
నడుస్తా ఉంటే నువ్వు ఇయ్యొద్దు. ಏನ್ ಸರ್, ಅವ್ರದ್ದೇ ಕೇಳ್ತಿದ್ರೆ ನಾವು ಕೊಡ್ಬೇಕು.
ಜಾಗ ನಮ್ಗೆ ಕೊಟ್ಟಿಲ್ಲ ಅಂದ್ರೆ
ನಮ್ ಜಾಗ ಇವ್ರಿಗೆ. ಮತ್ತೆ ನಮ್ ಜಾಗ ನಮ್ಗೆ ಕೊಡಕ್ಕೆ ಇವರು ತಕರಾರು ಮಾಡಿದ್ರೆ ಹೆಂಗೆ?
50 ಜನ ಬಂದು ಗಲಾಟೆ ಮಾಡಿದ್ರು ಇಲ್ಲಿ. ನನ್ನ ಹೆಸರಿಗೆ ಬಂದಿಲ್ಲ ಅವಾಗ ಅಷ್ಟೊತ್ತಿಗೆ.
ನಮ್ಮ ಫಾದರ್ ಫಸ್ಟ್, ನಮ್ಮ ಫಾದರ್ ಹಾಕಿರೋದು, ಮಿಕ್ಕಿದವರು ಎಲ್ಲ ಹಾಕಿದ್ದಾರೆ. ಅವ್ರಿಗೊಂದು ಸೈಟ್ ಕೊಡ್ಲೇಬೇಕಂತ ಬರ್ಕೊಟ್ಟಿದ್ದಾರೆ ದೊಡ್ಡವರು. ಅದ್ರ ಪ್ರಕಾರ ಅವ್ರು ಸೈಟ್ ಕೊಟ್ಬಿಟ್ರೆ ಇದೆಲ್ಲ ಕಂಪ್ಲೀಟ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಸರ್.
ಪ್ರಾಬ್ಲಮ್ ಎಲ್ಲಿ ಸಾಲ್ವ್ ಆಗ್ಬಿಡುತ್ತೆ?
ಆಮೇಲೆ
ನಾನೇ ಸ್ಟೇ ಆಗಿದೆ. ಆಯ್ತಾ? ನೀವು ಮಾತಾಡಕ್ ಆಗಲ್ಲ ಇನ್ನ. ಸ್ಟೇ ಇದೆ.
ಸ್ಟೇ ಐತೆ.
ಅವ್ರು ಕೊಟ್ಬಿಡಿ.
ನಾಳೆ ನಾವು ಧರಣಿ ಮಾಡ್ತೀವಿ. ನಾಳೆ
ಈ ಸತ್ತುಗಳು ಯಾವ ಮಾಡಿದ್ರೆ ಕ್ಯಾನ್ಸಲ್ ಮಾಡಿ ಸರ್.
ಸತ್ತುಗಳು ಅದು ಹೆಂಗ್ ಮಾಡ್ತಾರೋ
ಅದ್ ಹೆಂಗ್ ಮಾಡ್ತಾರೆ ಸರ್? ನಾನು ಕೊಟ್ಟಿದ್ದೀನಿ ಸರ್, ನೋಡಿ ಸರ್.
ಈಗ ಹಳೆ PDO ಕರೆಸಿ ನೀವು. ಏನೋ, ನಾವು ಎಲ್ಲ ಡಾಕ್ಯುಮೆಂಟ್ಸ್ ನಾವು ಕೊಡ್ತೀವಿ.
ನೋಡಿ ಸರ್, ಅಬ್ಜೆಕ್ಷನ್ ತಕರಾರು ಅರ್ಜಿ ಹಾಕಿ
ತಕರಾರು ಮಾಡ್ಕೊಟ್ಟಾಗ ಮತ್ತೆ ಅವರು ಈ ಸತ್ತು
ತಕರಾರು ಅರ್ಜಿ 24ರಲ್ಲಿ ಹಾಕಿ ಮಾಡ್ಕೊಟ್ಟಿದ್ದಾರೆ ಈ ಸತ್ತು.
ಇಲ್ಲ, ಆಜು ಬಾಜು ಇಲ್ಲಿ ಯಾರಾದ್ರು ನೋಟಿಸ್ ಕೊಟ್ಟಿದ್ದೀರಾ ನೀವು?
ಯಾವ್ದು ಕೊಟ್ಟಿಲ್ಲ.
ಸೈನ್ ಹಾಕ್ಸ್ಕೊಂಡಿದ್ದೀರಾ? ಅದು ಹೆಂಗ್ ಮಾಡಿದ್ರೆ?
ನೋಡಿ ನೋಡಿ ಸರ್, ನೋಡಿ.
50 జనం వచ్చే.
ದುರಸ್ತಿ ಆಗಿರೋದನ್ನ ಪ್ಲಾನ್ ತಂದಿರೋದು.
ఉండు భాస్కర, కొంచెం భాస్కర పోతుంది. ఏడా ಇಲ್ಲಿ కడతా కట్టిన ఉండండి ಸ್ವಲ್ಪ.
ಗ್ರಾಮ ಠಾಣಾನ ಇವ್ರು ಮಾರ್ಲಿಕ್ಕೆ ಯಾರು? ಗ್ರಾಮ ಠಾಣಾ ಜಾಗ ಇವ್ರು ಮಾರಿದ್ದಾರೆ. ಇವಾಗ ಅದೇ ಒಂದು ತಿಂಗಳ ಹಿಂದ್ಗಡೆ ಗ್ರಾಮ ಠಾಣ ಇಲ್ಲಿ ಅಲ್ಲಿ ದಾರಿ ಇದೆ. ಆ ದಾರಿನ 25 40 ಎಷ್ಟು ಅವ್ರಿಗೆ ಇವರು ಹೆಂಗ್ ಮಾಡಕ್ ಬರ್ತದ ಅದು? ಹೆಂಗ್ ಮಾಡ್ಕೊಡ್ತಾರೆ?
ರೋಡ್ ಹಾಕಕ್ಕೂ ಬಿಡಲಿಲ್ಲ ಸರ್, ಆ ಥರ ಮಾಡಿದ್ದಾರೆ.
ರೋಡ್
వాళ్ళంతా కూడా చాలా.
అయ్యా.
ಇವ್ರದ್ದು ಇದರಲ್ಲಿ 100ಕ್ಕೆ 100 ಗಾರ್ಡನ್.
ನಮ್ಗೆ ದಾರಿ ಇಲ್ಲ ಅಂತ ಹೇಳ್ತಾನೆ ಸರ್.
ಎಲ್ಲಿದೆ ಇಲ್ಲಿ? ಎಲ್ಲಿ ಮಾಡಿಸಿದ್ದಾರೆ?
ಹೆಂಗೋ ನಮ್ಗೆ ಹೆಂಗ್ ಬೇಕಂಗೆ.
ಪಂಚಾಯತಿನಲ್ಲಿ ಕೊಳ್ಳಿಲ್ಲ ನಮಗೆ. ಮತ್ತೆ ಇಲ್ಲಿ ಮನೆ ಕಟ್ತಾ ಇದ್ದಾರೆ, ಅಬ್ಜೆಕ್ಷನ್ ಮಾಡ್ತಾರೆ. ನನ್ನ ಮನೆ ಕಟ್ಟೋ ಡೈಲಿ ನನ್ನನ್ನು ಪೊಲೀಸ್ ಸ್ಟೇಷನ್ ಹತ್ರ ಬೆಳಗ್ಗೆಯಿಂದ ಸಾಯಂಕಾಲ
ಸರ್ವೆ ನಂಬರ್ ಬರಲ್ಲ ಸರ್, ಗ್ರಾಮ ಠಾಣ ಬರಲ್ಲ.
ಐಪನ್ ಬರೋಲ್ಲ ಸ್ಟೇಷನ್.
ಅದನ್ನು ಮಾಡ್ಕೊಂಡಿದ್ದಾರೆ.
ಸರ್ವೆ ನಂಬರ್ ಬರಲ್ಲ, ಗ್ರಾಮ ಠಾಣ ಬರೋದು.
ಅದನ್ನು
మాటలు మన శీలం తిప్పుతారా?
ಅವ್ರೇನೋ ಕಷ್ಟ ಬಿದ್ದು ಸೈಟ್ ಅಂತ ತಗೊಂಡು ಹತ್ರ ಹತ್ರ ಒಂದು 4-5 ವರ್ಷದಿಂದ ಪಾಪ ಅವ್ರೇನೋ ಮಾಡ್ಕೊಂತ ಇದ್ರೆ ಗೌರ್ಮೆಂಟ್ ಬರೇ ಬರ್ಲಿಲ್ಲ. ಗೌರ್ಮೆಂಟ್ ಬರೇ ಬರ್ಲಿಲ್ಲ, ಅದಕ್ಕೆ ಏನೋ ಒಂದ್ ಮಾಡ್ತಾ ಇದಾರೆ. ಅದಕ್ಕೂ ಪಾಪ ಅವರು ಅಬ್ಜೆಕ್ಷನ್ ಕೊಟ್ಟು ಲಾಯರ್ ನೋಟಿಸ್ ಕಳ್ಸಿದ್ದಾರೆ.
ಈಗ ಇನ್ನೊಂದ್ ದಿವಸ ಆ ರಮೇಶ್ ಕರ್ಕೊಂಡು ಬರ್ತೀನಿ.
ಸರಿ ಸರ್.
ಬರ್ಲೇಬೇಕು ಸರ್,
ಸರಿ ಸರ್, ಸರಿ. ಒಂದು ಡೇಟ್ ಹೇಳ್ಬಿಟ್ರೆ ನಾವು ಎಲ್ಲ ಇದು ಮಾಡ್ತೀವಿ ಸರ್.
ಸರ್, ಇವಾಗ ಇದನ್ನ ಆದಷ್ಟು.